Hi friends, welcome back to Yukthigowda YouTube channel. ನಾನು ನೇತ್ರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಗಣೇಶ ಹಬ್ಬದ ದಿನದ್ದು. ನಾನು ಆಲ್ರೆಡಿ ಗೌರಿ ಹಬ್ಬದ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಯಾರು ನೋಡಿಲ್ಲ ಹೋಗಿ ನೋಡಿ. ಇದು ಗಣೇಶ ಹಬ್ಬದ ದಿನ. ಗಣೇಶ ಹಬ್ಬದ ದಿನ ಒಂದು ಪುಟಾಣಿ ರಂಗೋಲಿ ಹಾಕಿದ್ದೆ, ಅದು ಕಲರ್ ತುಂಬಿದ್ದೆ. ನಾ ಅಷ್ಟು ಚೆನ್ನಾಗಿಲ್ಲ ರಂಗೋಲಿ, ಆದರೆ ಕಲರ್ ತುಂಬಿದ್ದೀನಲ್ಲ, ಅದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನಿಲ್ಲಿ ಇವಾಗ ಕಡಲೆಕಾಳು ನೆನೆಸಿಟ್ಟಿದ್ದೆ ರಾತ್ರಿಯೇ. ಇವಾಗ ಉಸ್ಲಿ ಮಾಡ್ಕೊತಾ ಇದ್ದೀನಿ. ಕಡಲೆಕಾಳು ಉಸ್ಲಿ, ಮೋದಕ ಅದೆರಡೇ ಮಾಡ್ತೀನಿ, ಇನ್ನೇನು ಮಾಡಲ್ಲ ಜಾಸ್ತಿ. ಕಡಲೆಕಾಳು ಉಸ್ಲಿ ಮತ್ತು ಮೋದಕ ಗಣೇಶಂಗೆ ತುಂಬ ಇಷ್ಟ ಅಂತೆ, ಅದಕ್ಕೋಸ್ಕರ ಅದೆರಡು ಮಾಡಿಡ್ತೀನಿ. ನಾನು ಲಾಸ್ಟ್ ಟೈಮೆಲ್ಲ ಮೋದಕನ ಎಣ್ಣೇಲಿ ಫ್ರೈ ಮಾಡೋ ಥರ ಮಾಡ್ತಾಯಿದ್ದೆ. ಮೈದಾ ಹಿಟ್ಟು ಹಾಕ್ಬಿಟ್ಟು ಎಣ್ಣೇಲಿ ಫ್ರೈ ಮಾಡ್ತೀವಲ್ಲ ಕರ್ಜಿಕಾಯಿ ಥರ, ಆ ಥರ ಮಾಡ್ತಾಯಿದ್ದೆ. ಈ ಸರಿ ಅಕ್ಕಿ ಹಿಟ್ಟು ಮಾಡೋಣ ನೋಡೋಣ ಅಂತ ಮಾಡಿದ್ದೆ. ಆದರೆ ಈ ಥರದ್ದು ಯಾರೂ ನಮ್ಮ ಮನೇಲಿ ಇಷ್ಟನೇ ಪಡಲಿಲ್ಲ. ಆ ಥರದ್ದಂದರೆ ತಿಂತಾಯಿದ್ರು, ಈ ಥರದ್ದು ಅಷ್ಟೊಂದು ಏನು ಇಂಟ್ರೆಸ್ಟಿಂದ ತಿನ್ನಲಿಲ್ಲ. ಜಾಸ್ತಿ ಏನು ಮಾಡ್ಕೊಂಡಿರಲಿಲ್ಲ, ಬರೀ ಎಷ್ಟು ಪೂಜೆಗೆ ಬೇಕು ಎಷ್ಟು ಪೂಜೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೊಂಡಿದ್ದೆ. ಇನ್ನು ಉಸ್ಲಿನೂ ಆಯಿತು. ನಾನೇನು ತಿಂಡಿ ಮಾಡಿರಲಿಲ್ಲ ಇವತ್ತು. ನಮ್ಮ ಮನೆಯವರು ನೈಟ್ ಶಿಫ್ಟ್ ಮುಗಿಸ್ಕೊಂಡು ಲೇಟಾಗಿ ಬರ್ತೀನಿ ಅಂದರು. ಮಕ್ಕಳನ್ನ ಕೇಳಿದೆ, ತಿಂಡಿ ಬೇಡ, ಒಂದೇ ಸರಿ ಪೂಜೆ ಎಲ್ಲ ಮಾಡಿ ಊಟ ಮಾಡೋಣ ಅಮ್ಮ, ಬೇಗ ಮಾಡು ಅಂತ ಹೇಳಿದ್ರು. ಅದಕ್ಕೋಸ್ಕರ ಬೇಗ ಬೇಗನೆ ಮಾಡ್ಕೊತಾ ಇದ್ದೀನಿ. ಗಂಟೆ ಮೇಲೆ ಗಣೇಶ ಕೂರ್ಸೋಕ್ಕೆ ಒಳ್ಳೆ ಟೈಮು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಷ್ಟರೊಳಗಡೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕೆಲಸ ಎಲ್ಲ ಮುಗಿಸಿ ಬೇಗ ಬೇಗ ಮಕ್ಳಿಗೂ ಎಲ್ಲ ಸ್ನಾನ ಮಾಡಿಸಿ ಇವಾಗ ಮೋದಕಾಗೆ ಸ್ಟಫಿಂಗ್ ರೆಡಿ ಮಾಡ್ತಾಯಿದ್ದೀನಿ. ಏನಿಲ್ಲ, ತೆಂಗಿನಕಾಯಿ, ಬೆಲ್ಲ, ಏಲಕ್ಕಿ, ಒಂದು ಸ್ವಲ್ಪ ಗಸಗಸೆ, ಎಳ್ಳು ಹಾಕಿದ್ದೀನಿ ಅಷ್ಟೇ. ಇದು ಇದೇ ಹಿಟ್ಟನ್ನೇ ಕರ್ಜಿಕಾಯಿ ಥರ ಕರ್ಜಿಕಾಯಿ ಥರ ಮಾಡ್ತೀವಲ್ಲ, ಅದಕ್ಕೂ ಹಾಕ್ತಾಯಿದ್ದೆ ಇದೇ ಥರ. ಒಂಥರ ಟೇಸ್ಟ್ ಚೆನ್ನಾಗಿರ್ತಾಯಿತ್ತು ಅದೂ, ಇದೂ ಚೆನ್ನಾಗಿತ್ತು. ಈ ಕಡಲೆಕಾಳು ಉಸ್ಲಿನೂ ರೆಡಿ ಆಯಿತು. ಗಣೇಶ ಏನು ಕೂರಿಸಲ್ಲ, ಆಚೆಯಿಂದ ತಂದು ಮನೇಲಿರೋ ಗಣೇಶನಿಗೆ ಪೂಜೆ ಮಾಡ್ತೀವಿ. ನನ್ನ ಮಗ ಅದೇ ಗಣೇಶನಿಗೆ ಹಿಂದೆ ಬ್ಯಾಕ್ ಡೆಕೋರೇಷನ್ ಎಲ್ಲ ಮಾಡಿ ಇಟ್ಟಿದ್ದ. ನಾನು ದೇವ್ರ ಮನೇಲೇ ಇಡೋಣ ಅಂದ್ಕೊಂಡೆ. ಅವನು ಅಮ್ಮ ಚೆನ್ನಾಗಿದೆ ಆಚೆನೇ ಇಡ್ತೀನಿ ಕೊಡಮ್ಮ ಪ್ಲೀಸ್ ಅಮ್ಮ ಅಂತ ಇದ್ದ. ಓಕೆ ಸರಿ ಆಯಿತು, ಆಚೆನೇ ಇಟ್ಟು ಪೂಜೆ ಮಾಡ್ಕೊ ಅಂತ ಹೇಳ್ಬಿಟ್ಟು ಅಲ್ಲಿ ಟೇಬಲ್ ಮೇಲೆ ಇಟ್ಟು ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ನಮ್ಮ ಮನೆಗೆ ಇವತ್ತು ಸ್ವಲ್ಪ ಒಂದು ಮೂರು ಜನ ಗೆಸ್ಟ್ ಬಂದಿದ್ದರು, ಅವ್ರಿಗೂ ಅಡುಗೆ ಮಾಡಬೇಕಿತ್ತು. ಅದಕ್ಕೆ ಇದೆಲ್ಲ ಮಾಡಿಟ್ಬಿಟ್ಟು ಬೇಗ ಬೇಗ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡಿದೆ. ಮೋದಕ ಮಾತ್ರ ಸೂಪರಾಗಿ ಬಂದಿತ್ತು, ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಾ ಇದೆ. ಫಸ್ಟ್ ಟೈಮ್ ಮಾಡಿದ್ದೆ ನಾನು, ಆದರೆ ಆದ್ರೂ ಚೆನ್ನಾಗಿ ಬಂದಿದ್ದು.
ನೋಡಿ, ಮೋದಕ ಮಾತ್ರ ಸಖತ್ತಾಗಿ ಬಂದಿದ್ದು. ಒಂದು ಹನ್ನೆರಡು ಮಾಡಿದ್ದೆ. ನಮ್ಮ ತಂಗಿ ಮಕ್ ಮನೆಗೆ ಒಂದು ಆರು ಕೊಟ್ಟು ಕಳಿಸ್ದೆ, ನಾನು ದೇವ್ರಿಗೆ ಒಂದು ಆರು ಇಟ್ಟೆ. ಅಶ್ ಇಷ್ಟೇ. ಇನ್ನು ಪೂಜೆ ಮಾಡೋಕ್ಕಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಗಣೇಶನಿಗೆ ಅಭಿಷೇಕ ಮಾಡೋಣ ಅಂತ ಹೇಳ್ಬಿಟ್ಟು ಹಾಲು, ತುಪ್ಪ, ಮೊಸರು, ಜೇನುತುಪ್ಪ, ಹಣ್ಣುಗಳು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಭಿಷೇಕ ಮಾಡಿಬಿಟ್ರೆ ಆಮೇಲೆ ಅಡುಗೆ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ. ನೋಡಿ, ನನ್ನ ಮಗ ಅವ್ರ ಮಾಮನ ಹತ್ರ ಹೋಗಿ ಈ ಥರ ಮಾಡಿಸ್ಕೊಂಡು ಬಂದಿದ್ದಾನೆ, ಇದರೊಳಗಡೆ ಪುಟಾಣಿ ಗಣೇಶನ ಕೂರ್ಸಕ್ಕಂತ. ಗಂಡು ಮಕ್ಳಿಗೆ ಹಂಗೆ ಕೂ ತುಂಬ ಆಸೆ ಇರುತ್ತಲ್ವ ಗಣೇಶನ ಕೂರ್ಸೋಕ್ಕೆ. ಇನ್ನು ದೇವ್ರ ಮನೆಯಲ್ಲೂ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೆ. ನಮ್ಮನೆ ದೇವ್ರ ಮನೆ ತುಂಬ ಫೋ ವಿಡಿಯೋದಲ್ಲಿ ತುಂಬ ದೊಡ್ಡದಂತ ಕಾಣಿಸುತ್ತೆ, ಆದರೆ ತುಂಬ ಚಿಕ್ಕದಿದೆ. ಒಬ್ಬರು ಕುತ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ತುಂಬ ಚಿಕ್ಕದಿದೆ. ಇವಾಗ ನಾವು ಸೆ ಗಣೇಶನಿಗೆ ಅಭಿಷೇಕ ಮಾಡ್ಕೊತಾ ಇದ್ವಿ. ನನ್ನ ಮಗ ನಾನು ಸೇರ್ಕೊಂಡು ಮಾಡ್ಕೊಂಡ್ವಿ. ನೋಡಿ, ಈ ಥರ ಆಯಿತು ನಮ್ಮನೆ ಗಣೇಶ. ಅದಕ್ಕೆ ನಾನಿನ್ನು ಅವನು ಈ ಥರ ಇಟ್ಟಿದ್ದ, ನಾನು ಗರಿಕೆ ಜಾಸ್ತಿ ಇತ್ತು ಮನೇಲಿ, ಇರು ಈ ಥರ ಎಲ್ಲ ಇಡೋಣ ಅಂದ್ಬಿಟ್ಟು ಈ ಥರ ಇಟ್ಕೊಂಡ್ವಿ. ಮತ್ತು ಅಲ್ಲಿ ಅಭಿಷೇಕ ಮಾಡಿದ್ವಲ್ಲ ಅದನ್ನು ಇಟ್ವಿ. ಇಟ್ಟು ಪೂಜೆ ಮಾಡಿದ್ವಿ. ಸಿಂಪಲಾಗಿ ಪೂಜೆ ಮಾಡಿದ್ವಿ. ಆದ್ರೂ ಗಂಡು ಮಕ್ಕಳಿರೋ ಮನೇಲೆಲ್ಲ ಮಕ್ಳುಗಳಿಗೆ ಗಣೇಶನ ಇಡಬೇಕು ಅಂತ ತುಂಬ ಆಸೆನೇ ಇರುತ್ತೆ. ಮಕ್ಕಳ ಆಸೆನ ಯಾಕೆ ಇದನ್ನು ಮಾಡಬೇಕು ಅಂತ ಹೇಳಿಬಿಟ್ಟು ಈ ಥರ ಇಟ್ವಿ. ಇನ್ನು ಹಾರ ಹಾಕಿ ಅದೊಂದು ಪಕ್ಕದಲ್ಲಿ ಬೊಂಬೆ ಇದೆಯಲ್ಲ, ಅದು ನನ್ನ ಮಗಳದ್ದು, ಅವಳು ಯಾವಾಗೂ ಅದನ್ನು ಇಟ್ಕೊಂಡೇ ಇರ್ತಾಳೆ, ಅದನ್ನು ಇಟ್ಟಿದ್ಲು. ಸರಿ ಅಂತ ಇವಾಗ ಪೂಜೆ ಎಲ್ಲ ಆಗಿ ಮತ್ತೆ ಆಚೆನೂ ಇಟ್ಟು ಒಂದು ಸರಿ ಎಲ್ಲ ಪೂಜೆ ಮಾಡ್ಕೊಂಡ್ವಿ.
ಇನ್ನು ನಮ್ಮ ಮನೆಯವರು ಬಂದಿರಲಿಲ್ಲ, ನಾಲ್ಕು ಗಂಟೆಗೆ ಬಂದರು ಅವರು. ಅವರು ಅವ್ರ ಫ್ರೆಂಡ್ಸ್ ಎಲ್ಲ ಬಂದರು ಮನೆಗೆ. ಅವರು ನಮ್ಮ ಮನೆಯವರು ಒಂದು ಹಾಡು ಹಾಡಿದರು ಗಣೇಶಂದು. ಅದು ನಮ್ಮ ಮನೆಯವ್ರಿಗೆ ತುಂಬ ಹಾಡು ಹಾಡೋದಂದರೆ ತುಂಬ ಇಷ್ಟ. ಅವರು ಕಾಲೇಜಲ್ಲಿ ಇರಬೇಕಾದ್ರೆ ಮ್ಯೂಸಿಕ್ ಕ್ಲಾಸ್ಗೆ ಹೋಗ್ತಾಯಿದ್ರಂತೆ. ಮದುವೆ ಆದಮೇಲೆ ಬಿಟ್ಬಿಟ್ಟಿದ್ರು, ಆದ್ರೂ ಹಾಡು ಹಾಡ್ತಾನೇ ಇದ್ದರು. ಆದರೆ ಈ ಥರ ಹಾಡಿರಲಿಲ್ಲ. ಇವಾಗ ಅವರು ಅವ್ರದ್ದೇ ಒಂದು ಅವ್ರ ಫ್ರೆಂಡ್ಸು ಮತ್ತು ಇವರು ಎಲ್ಲ ಸೇರ್ಕೊಂಡು ಅವ್ರದ್ದೇ ಒಂದು ಟೀಮಲ್ಲಿ ಹಾಡಿದ್ದಾರೆ. ನಮ್ಮ ಮನೆಯವ್ರು ಚೆನ್ನಾಗಿ ಹಾಡಿದ್ದಾರೆ ಅದು ಗಣೇಶಂದು. ನಮ್ಮ ಮನೆಯವ್ರಿಗೆ ರಾಜೇಶ್ ಕೃಷ್ಣನ್ ಸರ್ ಮತ್ತು ಎಸ್ ಪಿ ಬಿ ಸರ್ ಅಂದರೆ ತುಂಬ ಇಷ್ಟ ಅವ್ರಿಗೆ. ಅವ್ರ ಹಾಡನ್ನ ಯಾವಾಗೂ ಕೇಳ್ತಾ ಇರ್ತಾರೆ. ಅವ್ರದ್ದು ವಾಯ್ಸು ಇವ್ರದ್ದು ವಾಯ್ಸು ಒಂಚೂರು ಅವ್ರಿಗೆ ಮ್ಯಾಚ್ ಆಗುತ್ತೆ. ತುಂಬ ಚೆನ್ನಾಗಿ ಹಾಡ್ತಾರೆ. ನಮ್ಗನ್ ನನಗಂತೂ ತುಂಬ ಇಷ್ಟ ಅವ್ರು ಹಾಡೋ ಹಾಡು. ಅದಕ್ಕೋಸ್ಕರ ಅವರು ಹಾಡಿದರು ಇದಕ್ಕೆ ಗಣೇಶ, ಅದು ಗಣೇಶ ಹಬ್ಬದ ದಿನವೇ ರಿಲೀಸ್ ಮಾಡಬೇಕಂತ ಹೇಳಿಬಿಟ್ಟು ಇವತ್ತೇ ರಿಲೀ ಹಾಡನ್ನು ರಿಲೀಸ್ ಮಾಡಿದ್ರು. ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ ಅವ್ರು ಹಾಡಿರೋ ಹಾಡು, ಮತ್ತು ಅವ್ರದ್ದು ಲಿಂಕನ್ನು ಹಾಕಿದ್ದೀನಿ ಯೂಟ್ಯೂಬ್ದು. ನೀವು ಯಾರಾದರೂ ಇಂಟ್ರೆಸ್ಟ್ ಇರೋದಿದ್ದರೆ ಚೆಕ್ ಮಾಡಿ. ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ನಾನು ಅವರೂ ಬಂದು ಪೂಜೆ ಮಾಡಿದ್ರು. ನಾನು ಅಲ್ಲಿ ಸೇವಂತಿಗೆ ಹೂವು ಇಟ್ಟಿದ್ದೆ. ಅವ್ರು ಪೂಜೆ ಮಾಡಿ ನನ್ನ ಮಗಳ ಕೈಯಲ್ಲಿ ಹಾಡನ್ನು ರಿಲೀಸ್ ಮಾಡಿಸಿದ್ರು. ಆವಾಗ ನಾ ಅದು ಗಣೇಶ ಹೂವು ಕೊಡ್ತು ಬಲಗಡೆಯಿಂದ. ನಾಲ್ಕು ಬೆಳಗ್ಗೆ ಪೂಜೆ ಮಾಡಿರೋದು ಸಂಜೆವರೆಗೂ ಇತ್ತದು. ಅವ್ರು ಬಂದು ಪೂಜೆ ಮಾಡಿದ ತಕ್ಷಣ ಹೂವು ಬೀಳ್ತು. ಖುಷಿ ಆಯಿತು ನಮಗೂ, ದೇವ್ರದ್ದು ಅನುಗ್ರಹ ಸಿಕ್ತು ಅಂತ ಅಂದ್ಕೊಂಡ್ವಿ. ಇನ್ನು ನಮ್ಮ ಮನೆಯವ್ರಿಗೂ ಖುಷಿ ಆಯಿತು. ಅವ್ರಿಗೂ ಒಳ್ಳೆಯದಾಗಲಿ. ಅವರ ಅವ್ರಿಗೆ ಹಾಡು ಹೇಳೋ ಆಸೆ ತುಂಬ ಇದೆ, ಅದೆಲ್ಲ ಸಕ್ಸಸ್ ಆಗಲಿ ಅಂತ ನಾವು ದೇವ್ರ ಹತ್ರ ಕೇಳ್ಕೊಂಡ್ವಿ. ಇನ್ನು ಅಡುಗೆ ನೋಡಿ ಈ ಥರ ಮಾಡಿದ್ದೆ. ಪುಳಿಯೋಗರೆ ಮತ್ತು ಬೇಳೆ ಸಾರು, ಅನ್ನ ಮತ್ತು ಕಡಲೆಕಾಳು ಉಸ್ರಿ ಉಸ್ಲಿ ಮತ್ತು ಕೋಸಂಬರಿ, ಬಜ್ಜಿ ಇಷ್ಟೇ ಇವತ್ತು. ಎಲ್ಲರೂ ಊಟ ಮಾಡಿದ್ವಿ. ಇವಾಗ ಅದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ, ನನ್ನ ಮಗಳ ಕೈಯಲ್ಲಿ ಹಾಡು ರಿಲೀಸ್ ಮಾಡಿಸಿರೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.